ನೋಡಿ, ಮಳೆ ಬರ್ತಾ ಇದೆ, ಸಾಯಂಕಾಲ ಆಗೈತಿ. ವೆದರ್ ಎಲ್ಲ ಚೆನ್ನಾಗಿತ್ತು. ನಾವು ಆಚೆಗಡೆ ಹೋಗಿ ಏನಾರ ತಿನ್ಕೊಂಡ್ ಬರೋಣ, ಪಾನಿಪುರಿ ಅದಂತೇಳಿ ಹೋಗ್ತಾ ಇದ್ದೀವಿ. ಏನ ಸ್ವಲ್ಪ ಹಾ ಬ್ಯಾಕ್ ಬ್ಯಾಕ್ ಸಾಕ್ ಸಾಕ್ ಸಾಕ್. ಇದಕ್ಕೋಗಿ ಇದಕ್ಕೋಗಿ. ನೋಡೋಣ, ಹೋಗ್ ಬರೋಣ ಸ್ವಲ್ಪ.
ಟಾರ್ಚ್ ಹಾಕ್ಯಾರು.
ಟಾರ್ಚು ಹೆಂಗ್ ಹಾಕ್ಬೇಕಂತ ಕೊಡು, ಛತ್ರಿ ಕೊಡು.
ತಗೋ. ನಾನು ಓಪನ್ ಐತಿ.
ಫ್ರಂಟ್ ಮಾಡ್ಕೊಂಡ್ ಕುಂತಿ.
ಇಲ್ಲ, ಎರಡು ಮಾಡತ್ತೀನಿ, ಬ್ಯಾಕ್ ಫ್ರಂಟ್.
ಹೌದಾ?
ಸಗನ ಎಷ್ಟು
ಅಲ್ಲ,
ಸ್ಮೂತ್ ಐತಿ.
ಮಳೆ ಬರ್ತಾ ಇದೆ ಅಲ್ಲ, ಅದಕ್ಕೆ ಹೋಗ್ತಾ ಇದೀವಿ. ಏನಾರು ಸ್ವಲ್ಪ ತಿನ್ಕೊಂಡು, ಸ್ವಲ್ಪ ಫಿಶ್ ತಿನ್ನಂಗ ಆಗೈತಿ, ಸುಮ್ನೆ ಫ್ರೈ ಮಾಡ್ಕೊಂಡು, ಅದಕ್ಕೆ ಫಿಶ್ ತಗೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ.
ಹ್ಮ್. ಓಹೋ.
ಲಾಟ್ರಿ.
ಲಾಟ್ರಿ.
ಲಾಟರಿ ನೋಡಿ.
ನೋಡಿ, ಕತ್ಲಾಗಿದೆ. ಎಷ್ಟಾಗಿದೆ ಟೈಮ್ ಅಂದ್ರೆ
ಅಮ್ಮ, ಇನ್ನೊಂದು ಹೊಸ ಗಾಡಿ ತಗೊಂಡಿವಿ ಅಮ್ಮ.
7:10 ಆಗೈತಿ.
ಇನ್ನೊಂದು.
ನೋಡಿ, ಸೀಟ್ ಕವರ್ ಎಲ್ಲ ಮಧ್ಯಾಹ್ನ ಎಲ್ಲ ವಾಶ್ ಮಾಡಾಕ್ಬಿಟ್ಟೈತಿ, ಅದಕ್ಕೆ ಕಲರ್ ಬೇರೆ. ಅದು ಸೀಟ್ ಕವರ್ ಇತ್ತಲ್ಲ, ರೆಡ್ ಕಲರ್ ಇತ್ತು.
ಅಮ್ಮ, ನಿಂದು ಫೋನ್ದು ಕನೆಕ್ಟ್ ಆಫ್ ಮಾಡು.
ಹಾ, ನಾ ಫೋನ್ ತಂದಿನ.
ಹ್ಞೂ, ಮತ್ತೆ.
ಇಲ್ಲೇ ಇತ್ತಲ್ಲ.
ನಾನ್ ತಗೋ.
ಏ, ಇಲ್ಲಿ ಇಡ್ಬೇಡ,
ತಗಂದ ನೋಡ.
ತಗೊಂಡಿದಿ.
ಹ್ಞೂ, ಅಪ್ಪನ ಫೋನ್ದು ಆಫ್ ಮಾಡು.
ಗಾಡಿಯಲ್ಲಿ ಕುಂತ್ರೆ ಇದು
ಅನಿಲ್.
ಟ್ರಾಫಿಕ್.
ಇವಾಗ ಏನ್ ಮಾತಾಡ್ದೆ?
ನಾವು ಆಚೆ ಬಂದ್ವಿ, ಮಳೆ ಸ್ವಲ್ಪ ಸ್ಟಾಪ್ ಆಗೈತೆ ಅಂತ ಹೇಳ್ಬಿಟ್ಟು ಮಳೆ ಮತ್ತೆ ಸ್ಟಾರ್ಟ್ ಆಯ್ತು. ಇನ್ ಮಳೆಯಲ್ಲಿ ಆಚೆ ಪಾನಿಪುರಿ ಅವ್ ಇರ್ತಾವ ಇಲ್ಲ ಗೊತ್ತಿಲ್ಲ. ಯಾವ ಹಬ್ಬ ಆಯ್ತು ಅದಕ್ಕೆ?
ಅದೇನ ಈದ್ ಅಂತಾರಪ್ಪ, ಅದೇನ ಗೊತ್ತಿಲ್ಲ ನಮಗಿನ.
ಈದ್ ಮುಬಾರಕ್. ಅದಕ್ಕೆ ಅಲ್ಲೆಲ್ಲ ಲೈಟ್ ಹಾಕಿದ್ದಾರೆ, ದರ್ಗಾ ಐತಲ್ಲ ಅದಕ್ಕೆ.
ಹಾ ಹಾ.
ಹೋಮ್ ವರ್ಕ್ ಮಾಡಂದ್ರೆ ನಿದ್ದೆ ಬರ್ತೈತಂದ್ರು. ಯಾವಾಗ ನೋಡಿ
ಮತ್ ನಿದ್ದೆ ಮಾಡಕ್ಕೆ ಬಿಟ್ಟಿಲ್ಲ.
ನಿದ್ದೆ ಮಾಡಕ್ಕೆ ಬಿಟ್ಟಿಲ್ಲ ನಿನಗೂ.
ओ भाई, मारो मुझे, मारो मारो मुझे मारो।
ಅಯ್ಯಯ್ಯೋ. ಇದು ನೋಡಿ, ನಾವು ಇರೋ ಸರ್ಕಲ್ ಇದು. ನೈಟ್ ಹೊತ್ತು ಕಾಣಿಸ್ತಾ ಇಲ್ಲ. ಟ್ರಾಫಿಕ್ ಪೊಲೀಸ್ ನಿಂತಿದ್ದಾನೆ ಅಂತ ನೋಡಿ. ಫಿಶ್ ಅಂಗಡಿ ಕಾಣ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ಇದಕ್ ಬಂದಿದೀವಿ ಶಾಪಿಗೆ, ಫಿಶ್ ತಗೊಂತ ಇದೀವಿ. ಹಾ ಹಾ ಹಾ?
ಯಾವ ತಗೋಣ?
ನೋಡಿ, ಯಾವ್ದು ಬೇಕಾದ್ ತಗೋ. ಯಾವ್ದು?
ಬಾಂಗ್ಡಾ.
Bangda fish ಅಂತಾರೆ ಇದಕ್ಕೆ.
ಸರ್, ಹೆಂಗೆ
350 ಕಮ್ಮಿ ಆಯ್ತು, ಕಮ್ಮಿ ಆಗಿದೆ.
350 ಕಮ್ಮಿ ಆಗೈತಿ.
ಹೌದು.
ತಗೊಮ್ಮ.
ತಗೋ.
ಎಷ್ಟು?
ಇದು ನಿಮಗೆ ಇದು ಬೇಕಾದ್ರೆ ದೊಡ್ಡ ಸಿಗುತ್ತೆ ಸಿಗುತ್ತೆ 480ಗೆ.
ದೊಡ್ಡ ಬೇಡ, ಫ್ರೈ ಸ್ವಲ್ಪ ಚಿಕ್ಕದು.
ದೊಡ್ಡದಾಯ್ತ ಅದು?
ಇರ್ಲಿ ಇರ್ಲಿ.
ಚಿಕ್ಕದಿದ್ಯಾ?
800 ಗ್ರಾಮ್ ಆಯ್ತು.
ಹಾ.
ಸಾಕು.
ಇದಕ್ಕೆ ಬಾಂಗ್ಡಾ ಫಿಶ್ ಏನಿದೆ? ಬಾಂಗ್ಡಾ. ಹಾ, ಬಾಂಗ್ಡಾ ಫಿಶ್ ಅಂದ್ರೆ ಇದೆ.
ಏ, ಅದೇನಿಲ್ಲ, ಫ್ರೈ ಮಾಡ್ತಾರಲ್ಲ, ತಗೊಂಡ್ಬರ್ಬೇಕು.
ಏನು? ಹೌದಾ?
ಇವೆಲ್ಲ ರೇಟ್ ಜಾಸ್ತಿ ಅಲ್ಲ?
ಜಾಸ್ತಿ ಇಲ್ಲ.
ಏನಿದ್ರ ಹೆಸರು? Tiger prawns.
ಏನ್ ಜಾಸ್ತಿ? ಹಾ.
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಮಟನು, ಆಮೇಲೆ ಚಿಕನ್ ಲಿವರು ಇದೆಲ್ಲ ಸಿಗುತ್ತೆ ನಿಮಗೆ. ಯಾವ ಥರ ಬೇಕು? ಬೋನ್ ಬೇಕಾ, ಬೋನ್ಲೆಸ್ ಬೇಕಾ, ಲೆಗ್ ಬೇಕಾ, ಆ ಥರ ಎಲ್ಲ ಕಡೆ ಸಿಗುತ್ತೆ ನಿಮ್ಮ ಕಡೆ. ಆಮೇಲೆ ಮಟನು ಸಿಗುತ್ತೆ, ಅದ್ರ ಮಟನ್ ಲಿವರು ಸಿಗುತ್ತೆ, ಎಲ್ಲ ಥರ ಸಿಗುತ್ತೆ ನಿಮಗೆ. ಏನು ಮಾಡ್ತಾ ಇದೆಯಾ?
ಅವು ಸಣ್ಣ ಇವು ಬರ್ತಾವ ನೋಡತ್ತೆ, ಜಿಂಗಿ.
ನೋಡಿ, ಇಲ್ಲೆಲ್ಲ ಫಿಶ್ ಎಲ್ಲ ಹಿಂಗ ಒಟ್ಟಾಡ್ತಾ ಇದೆ. ಲೈವ್ ಫಿಶ್ ಅಲ್ಲೇ ಕಟ್ ಮಾಡಿ ಕೊಡ್ತಾರೆ.
ಇಲ್ಲ, ಕೆಲವರು ಫ್ರೆಶ್ ಕೇಳ್ತಾರಲ್ಲ, ಫ್ರೆಶ್ ಕೇಳ್ತಾರಲ್ಲ, ಅದಕ್ಕೆ ಅಲ್ಲಿಡಕ್ಕಿನ್ನ ಇವು ಫ್ರೆಶ್ ಮೀನ್ ಕೇಳ್ತಾರೆ.
ಹಾ. ಹಾ. ನೋಡಿ, ಇದು ಫಿಶ್ ಶಾಪು. ಎಲ್ಲ ಚೆನ್ನಾಗಿರುತ್ತೆ ಇಲ್ಲೆಲ್ಲ.
ಹಾ, ಏನಿಲ್ಲ, ನೋಡ್ತಾ ಇದೀನಿ ಏನೇನ್ ಐತಿ.
ನೋಡಿ, ಎಷ್ಟಾಯ್ತು? 800, 350 ರೂಪಾಯಿ ಕೆಜಿ ಇದೆ. 800 ಗ್ರಾಮ್ ಇದೆ. ಟೋಟಲು 280 ಆಯಿತು. ಇವಾಗ ಪೇ ಮಾಡ್ತಾ ಇದ್ದೀವಿ.
ಎಷ್ಟಾಯ್ತಾ?
280 ಪೇ ಮಾಡಿದ್ಯಾ?
ಓಕೆನಾ?
ಹಾಂ ಹ್ಞೂ, ಮಳೆ ಫುಲ್ ಇದೆ.
ಏನೈತ್ ನೋಡೋಣ ಅಲ್ಲಿ, ಏನೇನ್ ಪ್ರೈಸ್ ಐತೇನೋ ನೋಡೋಣ ಬಾ.
ಏನ? ಹಾಂ, ಸರಿ, ನಡಿ ನಡಿ ನಡಿ, ಗೋ ಗೋ. ಯಪ್ಪ ಯಪ್ಪ,
ಅಣ್ಣ, ಏನಿದೆ? ವಡಪಾವ್, ವಡಪಾವ್ ತಿನ್ನೋದೇ ಇಲ್ಲ. ಅವ್ನು ನೋಡಲ್ಲಿ ಬಿಟ್ಟು ಬಂದೆ ಅಂತೇಳಿ.
ಅಲ್ಲೇ ಇರು, ಅಲ್ಲೇ ಇರು, ನಾವೇನ್ ತಿಂತ ಇಲ್ಲ, ಇರು.
ಪಾನಿಪುರಿ ಅದಿಲ್ವಾ? ಪಾನಿಪುರಿ ಅದಿಲ್ಲ,
ಏನ?
ಪಾನಿಪುರಿ ಇಲ್ಲ ಅಂತೆ.
ಪಾನಿಪುರಿ ಎಲ್ಲ ಇಲ್ಲೆಲ್ಲ ಸಿಗಲ್ಲ.
ಬಾ. ಅಯ್ಯಪ್ಪ, ಚಳಿ ಚಳಿ ಹೊರಗ.
ಹೌದಾನ?
ಇಲ್ಲಂತ ಪಾನಿಪುರಿ.
ಓ,
ಏನ್ ಮಾಡೋದು ಈಗ? ಎಲ್ಲಿಗೆ ಹೋಗೋದ್ ಮನೆಗ?
ಏನೋ ಗೊತ್ತಿಲ್ಲ.
ಏನಾರ ತಿಂದು ಹೋಗಿ ಸ್ವಲ್ಪ ತಿಂದ್ರೆ ಫ್ರೈ ಆಗೋವರೆಗೂ ಹೊಟ್ಟೆ ತಡ್ಕೊತಿತ್ತು ಸ್ವಲ್ಪ.
ಹಾ. ಮತ್ತೆ ಎಲ್ಲಿ ಹೋಗೋಣ? ಇಲ್ಲಿ ಎಲ್ಲಿ ಇಲ್ಲ.
ಎಲ್ಲಿ ಮೇನ್ ಇಲ್ಲಿ ಕಾರ್ ನಿಂದ್ರಸಕ್ಕೆ ಜಾಗ ಇಲ್ಲ ಮಳೆಗ.
ಮತ್ತೆ
ಸರಿ ಆಯ್ತು, ಮನೆಗೆ ಹೋಗ್ ನಡಿ. ಇದಕ್ಕೆಲ್ಲ ಮಸಾಲ ಐತಿ ಫ್ರೈಗೆ, ಹೋಗೋಣ ನಡಿ.
ಎಲ್ಲ ಇದೆಯಾ?
ಇದೆ, ಬನ್ನಿ ಮನೆಗೆ ಹೋಗೋಣ.
रुको जरा, सबर करो।
ಎಲ್ಲರೂ ನಿಂತ್ಕೊಂಡ್ ತಿನ್ನೋದು.
ಮನೆಗೆ ಹೋಗೋಣ, ಮನೆಗೆ ಹೋಗ್ತೀವಿ.
ಬನ್ನಿ ಮನೆಗೆ ಹೋಗ್ತೀವಿ.
ಕರ್ಕೊಂಬ ಅವ್ರಿಗಿನ್.
ಏನಾಗುತ್ತೆ? ಸರಿ ಮನೆಗೆ.
ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ.
ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ. ಇಲ್ಲೆಲ್ಲಾರ ನಿಂತ್ಕೊಂಡು ತಿನ್ನೋಣ ಅಂದ್ರೆ ಕಂಫರ್ಟಬಲ್ ಇಲ್ಲ ಅಲ್ಲ, ಮಳೆ ಬರ್ತಾ ಇದೆ, ಮೈ ತೊಯ್ತಾ ಇದೆ. ಮತ್ತೆ ಮಳೆ ಬರಕತ್ತೈತೆ ಅಂತ ಗೋಲ್ ಗುಪ್ಟ ಇಡ್ತಾರಲ್ವಾ, ಅವು ಇಲ್ಲ. ಅದಕ್ಕೆ ಇನ್ನೇನ್ ಮಾಡೋದು, ಮನೆಗೆ ಹೋಗೋಣ ಅಂತ. ಬಾ.
ಅವಾಗ್ಲೇ ಅಲ್ಲಿ ಇದಕ್ಕಿಟ್ಟು ಹಂಗಾಯ್ತು, ನನ್ ಕವರೇ ಹಾಕಿಲ್ಲ.
ಹೌದಾನ?
ಹಾ, ಅವಲ ರೆಕಾರ್ಡ್ ಮಾಡಾಕ.
ಹಾ, ಅಲ್ಲೊಂದ್ ಬೇರೆ ಕಾರ್ ಪಾರ್ಕಿಂಗ್ ಇತ್ತು, ಅವ್ರು ಇಲ್ಲ, ಎಲ್ಲ ಊರಿಗೆ ಹೋಗಿದಾರೆ ಅನ್ಸುತ್ತೆ. ಯಾಕಂದ್ರೆ ನಾವ್ ಹಾಕ್ ಹೋದ್ರೆ ಮತ್ತೆ ಅವ್ರು ನೈಟ್ ಬಂದ್ರೆ ಸುಮ್ನೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತಲ್ವಾ ಕಾರ್ ಹಾಕಕ್ಕೆ. ಅದಕ್ಕೆ ಗೇಟ್ ಹಾಕಿಲ್ಲ ಅಂದ್ರೆ ಮಳೆ ಬೇರೆ ಬರ್ತಾ ಇದೆ, ಒಳಗೆ ನಾಯಿ ಎಲ್ಲ ಬಂದ್ಬಿಡ್ತಾವೆ. ಕೀ ಐತೆ ಅದ್ರಾಗೆ ತಗೋರಿ, ಅಲ್ಲಿ ಯಾವಾಗ್ಲೂ ಹಾಕ್ತೀನಲ್ಲ ಅಲ್ಲಿ.
ಲೈಟ್ ಹಾಕ್ರು, ಲೈಟ್ ಹಾಕಲ್ಲ ಅಂತಾರಪ್ಪ. ಯಪ್ಪ, ಮನೆಗೆ ಬಂದ್ವಿ.
ನೋಡಿ ಇವಾಗ ಮೀನ್ ತಗೊಂಡ್ ಬಂದಿ, ನೀಟಾಗಿ ತೊಳೆದಿದ್ದೀವಿ.
ಓಕೆ
ಇದಕ್ಕೆ ಮಸಾಲ ರೆಡಿ ಮಾಡ್ಕೊಂಬ್ರಿ ಇವಾಗ.
ಓಕೆ,
ಅದನ್ನು ಫ್ರಿಜ್.
ಆಯ್ತು, ಫ್ರಿಜ್.
ಆಯ್ತು, ಫ್ರಿಜ್ ಅಲ್ಲಿ ಇರ್ತದೆ.
2 ಸ್ಪೂನು ಧನಿಯಾ ಪೌಡರ್ ಹಾಕೋತೀನಿ.
ಓಕೆ,
ಸ್ವಲ್ಪ ಮಸಾಲ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ ಅದಕ್ಕೆ.
ಹಾ ಹಾ,
Ginger garlic paste,
ಏನದ?
ginger garlic paste, ಅಲ್ಲ ಬೆಳ್ಳುಳ್ಳಿ
ಹಾ,
1 ಸ್ಪೂನ್ ಆದ್ರೆ ಸಾಕು.
ಸಾಕಲ್ಲ
ನೀನ್ ಸ್ಪೂನ್ ಬಂದೆ.
ಸರ್, ಇದು ಮಾಡ್ಬಾರೆ ಸ್ವಲ್ಪ.
ಆಯ್ತು ಸರಿ. ನೀನು
ಇರಲೇ ಇರಲೇ.
ಅದು ಸ್ಟ್ಯಾಂಡಿಗೆ ಇಡು, ಇದು ಕೈಯಲ್ಲಿ ಹಿಡ್ಕೊ, ಇದು ಸ್ಟ್ಯಾಂಡಿಗೆ, ಸ್ಟ್ಯಾಂಡ್ ಕೈಯಲ್ಲಿ ಹಿಡ್ಕೊಂಡ್ ನಿಂತಿದಲ್ಲ.
ಯಾವ್ದು ಅಲ್ಲ, ಇದು
ಗರಂ.
ಇವಾಗ ಏನ್ ಆಗ್ತಾ ಇದಾವ?
ಅರಿಶಿಣ ಹಾಕ್ತಾ ಇದೀನಿ ನೋಡು.
ಓ, ಅರಿಶಿನ. ಮತ್ತೆ ಏನ್ ಇವತ್ತು ವಿಶೇಷ? ಫಿಶ್ ಮಾಡ್ತಾ ಇದೀಯಾ?
ಸುಮ್ನೆ ಹಂಗೆ ಮಳೆ ಬರ್ತಾ ಇತ್ತಲ್ಲ, ಬೆಚ್ಚಿಗೆ ಏನಾರು ತಿನ್ನೋಣ, ಹುಡುಗರಿಗೂ ಸ್ವಲ್ಪ ಕೋಲ್ಡ್ ಆಗಿತ್ತು, ಹೀಟ್ ಅಲ್ಲ ಫಿಶ್, ಅದಕ್ಕೆ.
ಹಾ ಹಾ, ಓಕೆ, ಎಷ್ಟಾಗ್ತಾ
ರೆಡ್ ಚಿಲ್ಲಿ ಪೌಡರು
Black chilli powder,
ಇದೆಯಾ?
1.5 spoon ಹಾಕ್ತೀನಿ ಸಾಕು.
ಹಾ
ಅದ್ರಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತೀನಿ ಅದಕ್ಕೆ.
ಹಾ ಹಾ, ಏನದ?
black pepper,
Black pepper powder
okay,
black pepper powder.
ಇದು ಸ್ವಲ್ಪ ಹಾಕೋತೀನಿ. ಇದು ನೋಡ್ ಹಾಕೋಬೇಕು, ಖಾರ ಇರುತ್ತಲ್ಲ ಅದಕ್ಕೆ.
ಹ್ಮ್ ಹಾ ಹಾ, ಇದೇನಾ?
ಪುಡಿ ಉಪ್ಪು.
ಉಪ್ಪ? ಮತ್ತೆ ಹೇಳ್ಬೇಕಲ್ವಾ?
ಹೇಳ್ತಾ ಇದ್ದೆ.
ಇವತ್ತೇನಪ್ಪ?
ಗರಂ ಮಸಾಲ ಸ್ವಲ್ಪ.
ಗರಂ ಮಸಾಲ.
ಏ, ಇದೆಲ್ಲ ಹಾಕ್ತಿ.
ಓಕೆ.
ಮಳೆ ಬೆಲೆ ಬರ್ತಾಯ್ತು ಒಳಗೆ.
ಮಳೆ ಬರ್ತಾಯ್ತಾ? ಓಕೆ, ಬರ್ಲಿ ಬರ್ಲಿ, ಅದಕ್ಕೆ ತಾನೇ ಮತ್ ಮಾಡ್ತಾ ಇರೋದು.
ಮಳೆ ಬಂದಿಲ್ಲ.
ಹೌದು.
ಹೌದು. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಮನೆಯಲ್ಲಿ ಫಿಶ್ ರೆಡಿ ಆಗ್ತಾ ಇದೆ.
ಹೊಸ ಫಿಶ್.
ಅದರ ಹೆಸರು ಬಂದ್ಬಿಟ್ಟು Bangda fish.
ಬಂಗಡೆ.
Bangda fish tawa fish fry.
ಆಯ್ತು ಬಾ. ಒಂದು ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ನಿಂಬೆಹಣ್ಣು ಇಲ್ಲ ಅಂದ್ರೆ ಹುಣ್ಚಿ ರಸ ಹಾಕೋಬಹುದು, ಹುಣ್ಚೆಹಣ್ದು.
ಏನ?
ನಿಂಬೆಹಣ್ಣು ಇಲ್ಲ ಅಂದ್ರೆ ಹುಣ್ಚೆಹಣ್ಣು ಬರುತ್ತಲ್ವಾ, ಅದ್ರದ್ದು ಹಾಕೋ.
ಓಕೆ.
ಹುಳಿ ಇದ್ರೆ ಚೆನ್ನಾಗಿರುತ್ತೆ.
ಓ, ಜಾಸ್ತಿ ಹುಳಿ ಆಯ್ತನ?
ಏನಿಲ್ಲ, ಸ್ವಲ್ಪ ತುಪ್ಪ ಹಾಕೋತಾ ಇದೀನಿ. ತುಪ್ಪ ಹಾಕೋದ್ರಿಂದ ಗಮ್ ಸ್ಮೆಲ್ ಸ್ಮೂತ್ ಆಗಿ ಬರುತ್ತೆ ಫಿಶ್.
ಹೌದಾ? ನೋಡಿ, ಅದಕ್ಕೆ ಟೇಸ್ಟ್ ಆಗುತ್ತೆ ನೀವ್ ಮಾಡೋದು.
ಇದು ಇನ್ನು ಕೊಕೊನಟ್ ಆಯಿಲ್ ಇರುತ್ತಲ್ವಾ, ಅಡಿಗೆ ಆಯಿಲ್, ಅದನ್ನು ಇದ್ರಲ್ಲಿ ಮಿಕ್ಸ್ ಮಾಡ್ಬೇಕು. ಇನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀವಿ, ಸ್ಮೆಲ್ ಗಮ್ ಅಂತ ತಿನ್ನಲ್ದವ್ರು ತಿನ್ಬೋದು, ಆ ತರ ಚೆನ್ನಾಗಿರುತ್ತೆ.
ಇನ್ನ ಎಷ್ಟಾಯ್ತಿದಮ್ಮ?
ಈಗ ಕಲ್ಸೋಣ.
ಮಿಕ್ಸ್ ಆಯ್ತಾ?
ಸ್ವಲ್ಪ ನೀರ್ ಹಾಕೋತಾ ಇದೀನಿ.
ಓಕೆ.
ಚೆನ್ನಾಗ್ ನೀರ್ ಹಾಕೊಂಡು ನಿಮ್ಗೆ ಯಾವ ತರ ಬೇಕ ಹಂಗ್ ಮಾಡ್ಕೊಂಡ್ರು ನಡೆಯುತ್ತೆ. ಸುಮ್ನೆ ಪೀಸಿಗೆ ಮೆತ್ಕೊಂಡಿರ್ಬೇಕಷ್ಟೇ.
ರೆಡಿ ಆಯ್ತಾ ಮಸಾಲ?
ರೆಡಿ ಆಯ್ತು. ನಾನು ಇನ್ನೊಂಚೂರು ಹಾಕೊಂಡೆ ನೀರು. ನೀವ್ ಯಾವ ತರ ಫಿಶ್ ಮಾಡ್ತೀರಾ ಅಂತ ನನ್ ಕಮೆಂಟ್ ಮಾಡಿ ಹೇಳಿ. ಇದಕ್ಕೆ ಇವಾಗ ಫಿಶಿಗೆ ಹಚ್ಕೋಣ. ಅವ್ರು ಕಟ್ ಮಾಡಂದ್ರೆ ಫುಲ್ ತಲೆನೇ ಎಗರ್ಸ್ಬಿಟ್ಟವ್ರೆ. ಆಮೇಲೆ ಕಣ್ಣು ಎಲ್ಲ ಉದುರ್ಕೊಂಡ್ ಬೀಳುತ್ತೆ ಫ್ರೈ ಮಾಡೋಟ್ಟಿಗೆ. ಚೆನ್ನಾಗಿ ಎಲ್ಲ ಒಳಗ್ ತುಂಬೇಕು ಮಸಾಲ.
ಯಾವ ತರವಾ? ಸ್ವಲ್ಪ ಹೇಳ್ಕೊಡು ನೀಟಾಗಿ.
ಇಲ್ಲ ಐತಲ್ಲ ಹಿಂಗೆ, ಯಾವ ತರ ಅಂದ್ರೆ ಇಲ್ಲಿ ಕಾಣ್ತಾ ಇಲ್ಲ ಹಿಂಗೆ.
ಆಮೇಲೆ ನಿಮ್ ಫ್ರೆಂಡ್ಸ್ ಎಲ್ಲ ಗೊತ್ತಾಗ್ಬೇಕಾ ಬೇಡ, ಇವ್ರು ಅಡಿಗೆ ಹೆಂಗ್ ಮಾಡ್ಕೊಡ್ತಾರೆ. ಆಮೇಲೆ ನೀವ್ ಮಾಡಿದ್ಮೇಲೆ ಅವ್ರು ನಿನ್ ನೋಡ್ಬಿಟ್ಟು ಅವ್ರು ಮಾಡಿದ್ರೆ ಅವಾಗ ಚೆನ್ನಾಗೈತೆ ಅಂತ ಹೇಳ್ತಾರೆ.
ಹೌದಾ? ಇಲ್ಲಿ ನೋಡು, ಆಯ್ತು, ಇಲ್ಲಿ ತೋರಿಸ್ತಾ ಇದೀನಲ್ಲ ಹಿಂಗೆ.
ಓಕೆ.
ನೋಡಿ, ಈ ತರ ಇಲ್ಲೆಲ್ಲ ಚೆನ್ನಾಗ್ ಮಸಾಲ ತುಂಬೇಕು. ಇಲ್ಲಿ ಒಳಗಡೆ ಮಸಾಲ ಜಾಸ್ತಿನೂ ತುಂಬಾರ್ದು, ಅದು ಬೆಂದಿರುತ್ತೆ, ಒಳಗಡೆ ಬೆಂದಿರಲ್ಲ, ಬಾಯಿಗೆ ಅದೇ ಹಸಿ ಹಸಿನೇ ಸಿಗುತ್ತೆ. ಮಸಾಲೆ ಎಲ್ಲ ಅಪ್ಲೈ ಮಾಡಾಯ್ತು. ನಿಮ್ಗೆ ಟೈಮ್ ಇದ್ರೆ half an hour 1 hour fridge ಎಲ್ಲಾರ ಇಡ್ಬೋದು, ಇಲ್ಲ ಆಚೆ ಇಡಿ. ನಮ್ಗೆ ಹಶು ಆಗೈತ್, ನಾವ್ ಏನಿಲ್ಲ ಈಗ ಮಾಡಿ ಬಾರ್ಸೋದೆ. ತರ ನಾನ್ ಸ್ಟಿಕ್ ತವಾ ಇಟ್ಕೊಂಡ್ಬಿಟ್ಟು ಇದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ದೋಸೆ ಹಂಚ್ ಮೇಲೂ ಮಾಡ್ಕೊಳ್ಳಿ. ಸಾಂಬಾರ್ ಎಣ್ಣೆ ಹಾಕತ್ತಾ ಇದೀವಿ.
ಸಾಬ್ರಂಗಿ.
ಫ್ರೀ ಫಿಶ್ ಎಷ್ಟು ಫ್ರೈ ಆಗಕ್ಕೆ ಇದು
ಫಿಶ್ ತವಾ ಫ್ರೈ.
ತವಾ ಫ್ರೈ.
ಮೆಲ್ಲಕ್ಕೆ ಮೂರ್ ಹಿಡಿತಾವ, ಇನ್ನೊಂದ್ ಹಾಕ್. ಸ್ವಲ್ಪ ಸ್ಲೋ ಹೊಡಿತೇನೆ ನೋಡು. ವಾವ್, ಬಾಯಲ್ಲಿ ನೋಡಿದ್ರೆ ಬಾಯಲ್ಲಿ ನೀರ್ ಬರಕತ್ತೈತಿ. ಇದನ್ ಫುಲ್ ಖಾಲಿ ಆಗೋವರೆಗೂ ಯಾರು ಕಾಯಲ್ಲ. ಒಂದ್ ರೆಡಿ ಆದಾಗೆ ಇಲ್ಲಿ ನೋಡಿ ತಿನ್ಬೇಕು, ಕಾಯ್ತಾ ಇದಾರೆ ಎಲ್ಲ. ನೀನು ತಿಂತೇನೋ? ಏನ್ ತಿನ್ನಕತ್ತೀನಿ ನೋಡಿ. ಫ್ರೈ ಮಾಡ್ಕೊಡ್ತಾನಂದ್ರೆ ಅರ್ಧಕ್ಕೆ ಬಿಟ್ಟು ಹೋಗ್ಬಿಟ್ಟ, ನಾನೇ ಮಾಡ್ಲಕತ್ತೀನಿ.
ನೀನ ಮಾಡವ ಯವ್ವ, ನಾನ್ ಮಾಡಿದ್ರೆ ಆಮೇಲೆ ಮತ್ತೆ ಅವೆಲ್ಲ ಒಂದೊಂದ್ ಒಂದೊಂದ್ ಸೈಡ್ ಆಗಿ ಮುರ್ಕೊಂಡ ಬಿಡ್ತಾವ.
ಯಾವ ಮುರಿದಿರ್ತ ಇಲ್ಲ ನೋಡು, ಅವ್ರು ಎಷ್ಟು ದೊಡ್ಡ ಮಾರ್ಕ್ ಹಾಕ್ಯಾರ ಇಲ್ಲಿ ನೋಡು. ಅವ್ ಅರ್ಧಕ್ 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 ಬಿಟ್ಕೊಂಡ್ ಬಿಡ್ತಾನೆ, ಎಷ್ಟ್ ಚೆನ್ನಾಗ್ ಮಾಡಿದ್ರುನು.
ನೀನ ಮಾಡ್, ಚೆನ್ನಾಗ್ ಮಾಡ್ತೀವಿ.
ರವೆ ಫ್ರೈ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತ. ನೀನೇ ಬ್ಯಾಡ ಅಂದಿ.
ಏ ರವಾ ಬ್ಯಾಡ, ರವಾ ಹಾಕಿದ್ರೆ ಏನಾಯ್ತು ಗೊತ್ತಾ, ಈ ತವಾ ಇದೆಯಲ್ಲ ಅದ್ರ ಮೇಲೆ ಎಲ್ಲ ಇಟ್ಕೊಂಡ್ಬಿಡುತ್ತೆ, ಏನೋ ಒಂಥರ ಚೆನ್ನಾಗಿರಲ್ಲ.
ಹೌದಾ? ಹೌದಾ?
ಇದಾದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ.
ನಾವು ತಿಂದಿವಪ್ಪ ಚೆನ್ನಾಗಿ. ನಮ್ಮ ಅಕ್ಕ ರವಾ ಹಚ್ಚಿ ಮಾಡ್ತೀವಿ, ಸೂಪರ್. ನಾನ್ ಸ್ಟಿಕ್ ತವಾ ಅಂತಾರೆ, ಇಲ್ಲಿ ನೋಡು ಎಲ್ಲ ಮೆತ್ಕೋತಾ ಇದೆ.
ಏ ನಾನ್ ಸ್ಟಿಕ್ ಆದ್ರೆ ಯಾವ್ದಾದ್ರೇನು ಅದು ಅದ್ರಲ್ಲಿ ಯಾವ್ದು ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಂತ, ಅದು ನಾವು ಸುಡ್ತಾ ಇದ್ದಂಗೆ ಏನಾಗುತ್ತೆ, ತವ ಬಿಸಿ ಆದಂಗೆಲ್ಲ ಅದು ಅಂಟಂಟ್ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅದು ಕೆಳಗಡೆ ಅಂಟ್ಕೊಂಡ್ಬಿಡುತ್ತೆ. ನಿನ್ ನಾನ್ ಸ್ಟಿಕ್ ಆದ್ರೆ ಅಷ್ಟೇ, ಯಾವುದಾದ್ರೂ ಅಷ್ಟೇ. ಏನು ಕರಿಬೇವು ಹಾಕ್ತಾ ಇದೀಯಾ? ಏನಕ್ಕೆ ಕರಿಬೇವು ಹಾಕ್ತಾ ಇದೀಯಾ?
ಕರಿಬೇವು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ಸ್ಟಾರ್ಟಿಂಗೇ ಹಾಕಬೇಕಿತ್ತು, ಎಣ್ಣೆ ಬಿಸಿ ಆದಾಗೆ ಮರೆತು ಬಿಟ್ಟೆ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಇದು ಹಾಕಿದ್ರೆ ಸ್ಮೆಲ್ಲು ಗಮ್ ಅಂತ ಕರಿಬೇವು ಫ್ಲವರ್ ಸ್ಮೆಲ್ ಬರುತ್ತೆ ಚೆನ್ನಾಗಿ. ನೋಡಿ ನಮ್ಮ ಹುಡುಗರು ಕಾಯ್ತಾ ಇದ್ದಾರೆ, ನಮ್ಮ ವಿವೇಕ್ ಅಂತ ಆಯ್ತು ಆಯಿತು ಅಂತ ಕಾಯ್ತಾ ಇದ್ದಾನೆ, ವೇಟ್ ಮಾಡ್ತಾ ಇದ್ದಾನೆ. ಅಷ್ಟಿಗೆ ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿತ್ತು. ನೋಡಿ ನಿಮಗೂ ಈ ಥರ ಇಷ್ಟ ಆದರೆ ಒಂದು ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಹಾಕಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೂಪರ್ ಆಗಿ ಬಂದೈತೆ. ವಾವ್, ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ.
ಟೇಸ್ಟ್ ನೋಡೋಣ ಫಸ್ಟ್.
ಟೇಸ್ಟ್
ಟೇಸ್ಟ್ ನೋಡಿದ್ರೆ ನೋಡು,
ಮಸಾಲ ಇದ್ರ ಮೇಲೆ ಹಾಕೋಣ.
ನೋಡ್ದನೆ ಬಾಯಾಗ ನೀರು ಹೊಂಟೈತೆ.
ಕರಿಬೇವು ಹಾಕೈತಿ, ಕರಿಬೇವು.
ಕರಿಬೇವು ಹಾಕಿದ್ರೆ
ಇನ್ನ ತಿಂದ ಸೈಡ್.
ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದೈತಲ್ಲ. ತಿಂತಾ ಇದೀವಿ.
3 ಮೀನಿಗೆ 4 ಜನ.
<laughs>
ಇನ್ನೂ ಆಗ್ತಾ ಇದೆ ಅಲ್ಲ, ಅದಕ್ಕೆ
ಏನಾಯ್ತಾ ಏನಾಯ್ತಾ?
ಇದು ಹಾಲು ಹಾಲು ಹಾಲು.
3 ಮೀನಿಗೆ 4 ಜನ ಕುಂತಿದೆ ಇವಾಗ.
ಹಾ, ಏ ಇನ್ನೂ ರೆಡಿ ಆಗ್ತಾ ಇದು.
ಟೇಸ್ಟ್ ಮಾಡು,
ಇನ್ನ ಅದು ಎರಡು 5 + 2.
ಟೇಸ್ಟ್ ಮಾಡಿ. ಸುಡ್ತೈತಿ ಬೇಕಾ?
ಇದ್ರಲ್ಲಿ ಕಣ್ಣಲ್ಲ ಕಿತ್ಕೊಂಡು
ತೋರ್ಸುದಲ್ಲ ಒಂದು.
ಸುಡಲ್ಲ ಬಿಡು.
ಇಲ್ಲ, ಕಣ್ಣು ಚಿಕ್ಕದು ಕಣ್ಣೇನು.
ಉಫ್.
ಚೆನ್ನಾಗೈತೆ, ಸೂಪರ್.
ಹಾಂ, ಚೆನ್ನಾಯ್ತಾ?
ಅಮ್ಮ, ನನಗೊಂದು ಕಣ್ ತಗೋ.
ಕೊಡ್ತೀನಿ ಇರೋ ತಗೋ.
ಅಮ್ಮ, ನಾನು ಕಣ್.
ಈ ಮೀನ್ ತಿನ್ನೋದಂಗೆ ನಮ್ಗೆ ತಿನ್ನಕ್ಕೆ ಬಿಡಲ್ಲ ಹುಡುಗರು. ಅವ್ರಿಗೆ ಬಿಡಿಸಿ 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 ಕೊಡ್ಬೇಕು, ಮುಳ್ಳು ಇರ್ತಾವಲ್ಲ.
ಏನು ಮಾಡೋದವ ಮಕ್ಕಳು ಮತ್ತೆ?
ಹ್ಞೂ, ಮತ್ತೆ
ಹೌದಪ್ಪ.
ಹ್ಞೂ.
ಬೇರೆಯವಳು ಹಂಗೆ ಮಾಡ್ತಾಳೆ, ಬೇರೆಯವಳು ಹಂಗೆ ಮಾಡ್ತಾರೆ.
ಏನ ಬೇರೆಯವ್ರು ನಿಮ್ಮ ಥರ ಮಾಡಲ್ಲಪ್ಪೋ.
ತಿಂತಾರ ಅವರೆಲ್ಲ.
ಹ್ಞೂ. ಐ
ಸಾಯ್ಬೇಕ, ಹಂಗೆಲ್ಲ ಮಾಡ್ಬಾರ್ದು, ಹೊಡಿತೀನಿ ನಾನು.
ತಿನ್ನಲ್ಲ.
ತಿಂದೆ ಸಾಗರಲ್ಲಿ ಬಿಡಿಸಿ ಹಾಕ್ತೀನಿ. ಏ, ಆ ಹುಡುಗರಿಗೆ ಹಾಕಿನ್ ಬಿಡು.
ಏ, ನನಗೆ ತಿನ್ನಕ್ಕೆ ಟೇಸ್ಟ್ ನೋಡ್ಬೇಕಲ್ಲ. ನೋಡಿ ಫ್ರೆಂಡ್ಸ್, ಘಮ ಘಮ.
ಚೆನ್ನಾಯ್ತಾ?
ಸಖತ್ತಾಗಿದೆ.
ಅಲ್ಲ, ಹೊರ ಮಳೆ, ಮನೇಲಿ ಮೀನು,
ಹ್ಞೂ. ಮಳೆಯಲ್ಲಿ ಜೊತೆಯಲ್ಲಿ ಫಿಶ್ಶು.
ಮೀನಲ್ಲಿ ಹೇಳು ಫ್ರೆಂಡ್ಸ್, ಮೀನ್ ತಿಂದ್ಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀವಿ.
ಹ್ಞೂ.
ಓಕೆ
ಎಲ್ಲ ಊಟ ಆಯ್ತು, ಫಿಶ್ ಎಲ್ಲ ತಿಂದ್ವಿ.
ಎಷ್ಟು ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿತ್ತು.
ಹಾಂ, ಹೌದಲ್ಲ? ನೋಡಿ, ಟಿವಿ ನೋಡ್ಕೊಂಡ್ ಕುಂತಿದೀವಿ. ಯಾವ್ದೋ ದೇವ್ರದ್ದು ಹಾಕಿದ್ರು.
ಆಯ್ತು, ಪಾತ್ರೆ ಇದಾವೆ ಎಲ್ಲ, ಫಿಶ್ ಮಾಡಿವೆಲ್ಲ ವಾಶ್ ಮಾಡ್ಬೇಕು, ಇಲ್ಲಾಂದ್ರೆ ಸ್ಮೆಲ್ ಬರುತ್ತೆ, ಕೌಂಚು ಸ್ಮೆಲ್.
ಹಾಂ ಹಾಂ ಹಾಂ.
ಓಕೆ, ಈ ಲಾಗ್ಸ್ ಇಷ್ಟ ಆಯ್ತು ಅನ್ಕೋತೀನಿ ನಿಮಗೆ. ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಹೇಗಿದೆ ಫಿಶ್ ಎಲ್ಲ ನಾವು ಮಾಡಿದಂತ ಕಮೆಂಟ್ ಮಾಡಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.